Agni, forever on fire.
ದಿನೇ ದಿನೇ ಕಾವೇರ್ತಾ ಇದೆ channapattana ಉಪಚುನಾವಣೆಯ ಕಾವು. ಮಾಜಿ ಸಚಿವ ಸಿ.ಪಿ ಯೋಗೇಶ್ವರ್ ಮನವೊಲಿಕೆಗೆ ದಳಪತಿಗಳು ಪ್ಲಾನ್ ಮಾಡ್ತಿದ್ದಾರೆ. ಸಿಪಿವೈಗೆ ಕೇಂದ್ರದಲ್ಲಿ ನಿಗಮ ಮಂಡಳಿ ಸ್ಥಾನದ ಆಫರ್ ನೀಡಬೇಕು ಅಂತ ಚಿಂತನೆ ನಡೀತಾ ಇದೆಯಂತೆ. ಸಿಪಿ ಯೋಗೇಶ್ವರ್ ಅವರು ಪಟ್ಟನ್ನ ಹಿಡಿದಿದ್ದಾರೆ, channapattana ಕ್ಷೇತ್ರದಲ್ಲಿ ನಾನೇ ಸ್ಪರ್ಧೆ ಮಾಡ್ತೀನಿ ಅಂತ. ಅತ್ತ ಎಚ್ ಡಿ ಕುಮಾರಸ್ವಾಮಿ ಅವರ ಪ್ಲಾನ್ ಏನು ಅನ್ನೋದೇ ಗೊತ್ತಾಗ್ತಿಲ್ಲ. ಸಿಪಿ ಯೋಗೇಶ್ವರ್ ಅವರಿಗೆ ನಿಗಮ ಮಂಡಳಿ ಸ್ಥಾನವನ್ನ ಕೊಡಬೇಕು ಅನ್ನುವಂತ ಚಿಂತನೆ ನಡೆಸ್ತಿದ್ದಾರಂತೆ. ಸಿಪಿ ಯೋಗೇಶ್ವರ್ ವಿಶ್ವಾಸಕ್ಕೆ ಪಡ್ಕೊಂಡು ಜೆಡಿಎಸ್ ಅಭ್ಯರ್ಥಿಯನ್ನ ಕಣಕ್ಕಿಳಿಸಬೇಕು ಅನ್ನುವಂತ ಲೆಕ್ಕಾಚಾರ ಜೆಡಿಎಸ್ ವಲಯದಲ್ಲಿದೆ. ಅದರಲ್ಲೂ ಕೂಡ ಎಚ್ ಡಿ ಕುಮಾರಸ್ವಾಮಿ ಅವರು ಜೆಡಿಎಸ್ ಅಭ್ಯರ್ಥಿಯನ್ನೇ channapattana ಕ್ಷೇತ್ರಕ್ಕೆ ಹಾಕಬೇಕು ಅಂತ ಪಟ್ಟು ಹಿಡ್ಕೊಂಡಿದ್ದಾರೆ. ಹೀಗಾಗಿ ಕೇಂದ್ರ ಮಂಡಳಿ ನಿಗಮ ಮಂಡಳಿಯಲ್ಲಿ ಒಂದು ಸ್ಥಾನವನ್ನ ಸಿಪಿ ಯೋಗೇಶ್ವರ್ ಅವರಿಗೆ ಕೊಟ್ಟು ಅವರನ್ನ ವಿಶ್ವಾಸಕ್ಕೆ ಪಡೆದುಕೊಂಡು ಇಲ್ಲಿ ಜೆಡಿಎಸ್ ಅಭ್ಯರ್ಥಿಯನ್ನ ಹಾಕಬೇಕು ಅನ್ನುವಂತ ಪ್ಲಾನ್ ಮಾಡ್ಕೊಳ್ತಾ ಇದ್ದಾರಂತೆ. ಈಗಾಗಲೇ ದೆಹಲಿ ಮಟ್ಟದಲ್ಲಿ ಟಿಕೆಟ್ ವಿಚಾರವಾಗಿ ತೆರೆಮರೆಯ ಕಸರತ್ತು ಕೂಡ ಎಚ್ ಡಿ ಕುಮಾರಸ್ವಾಮಿ ಅವರು ಮಾಡ್ತಿದ್ದಾರಂತೆ. ಮೈತ್ರಿ ಧರ್ಮದ ಪ್ರಕಾರ ಜೆಡಿಎಸ್ಗೆ channapattana ಕ್ಷೇತ್ರ ಫಿಕ್ಸ್ ಆಗಬೇಕು, ಹೀಗಾಗಿ channapattana ಕ್ಷೇತ್ರಕ್ಕೆ ಜೆಡಿಎಸ್ನ ಅಭ್ಯರ್ಥಿಯನ್ನೇ ನಾವು ಕಣಕ್ಕಿಳಿಸ್ತೀವಿ ಅಂತ ಎಚ್ ಡಿ ಕುಮಾರಸ್ವಾಮಿ ಅವರು ಹೇಳ್ತಿದ್ದಾರೆ. ಜೊತೆಗೆ ದೆಹಲಿ ಮಟ್ಟದಲ್ಲಿ ಕೂಡ ಇದ್ರ ಬಗ್ಗೆ ಚರ್ಚೆ ಆಗಿದೆ. ಬಿಜೆಪಿ ಹೈಕಮಾಂಡ್ ಮಾತುಕತೆ ಬಳಿಕ ಕೂಡ ಸಿಪಿವೈ ಟಿಕೆಟ್ ಲಾಬಿಯನ್ನ ಮಾಡ್ತಿದ್ದಾರೆ. ದೆಹಲಿವರೆಗೂ ಕೂಡ ಹೋಗಿ ಬಂದಿದ್ದಾರೆ. ಅವರ ಬೆಂಬಲಿಗ ನಾಯಕರು ಕೂಡ ಆರ್ ಅಶೋಕ್ ಇರ್ಬೋದು, ಅಶ್ವಥ್ ನಾರಾಯಣ್ ಸೇರಿದಂತೆ ಕೆಲ ನಾಯಕರು ಕೂಡ ದೆಹಲಿಗೆ ಹೋಗಿ ಜೆ ಪಿ ನಡ್ಡಾ ಅವರನ್ನ ಭೇಟಿ ಮಾಡ್ಕೊಂಡು ಬಂದಿದ್ರು. ಅಂದ್ರೆ ಇವರಿಗೆ ಟಿಕೆಟ್ ಕೊಡಬೇಕು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಆದ್ರೆ ಎಚ್ ಡಿ ಕುಮಾರಸ್ವಾಮಿ ಅವರು ಹೇಳ್ತಾ ಇರೋದೇನಪ್ಪಾ ಅಂದ್ರೆ, ಮೈತ್ರಿ ಧರ್ಮದ ಪ್ರಕಾರ ಲೋಕಸಭಾ ಚುನಾವಣೆಯಲ್ಲಿ ಯಾವ ರೀತಿಯಾಗಿ ಮೈತ್ರಿ ಧರ್ಮದ ಪ್ರಕಾರ ಕ್ಷೇತ್ರಗಳ ಹಂಚಿಕೆ ಆಯಿತು, ಇಲ್ಲೂ ಕೂಡ ಅದೇ ರೀತಿ ಹಂಚಿಕೆ ಆಗಬೇಕು. ಇಲ್ಲೂ ಕೂಡ ಈ channapattana ಕ್ಷೇತ್ರ ಅಂತ ಬಂದ್ರೆ ನಮಗೆ ಮೀಸಲಿಡ್ಬೇಕು ನೀವು ಇಲ್ಲಿ, ಯಾಕೆಂದ್ರೆ ಜೆ ಡಿ ಎಸ್ನ ಪ್ರಾಬಲ್ಯ ಇದೆ ಅನ್ನುವಂಥದ್ದನ್ನ ಇವರು ಮಂಡನೆ ಮಾಡ್ತಿದ್ದಾರೆ ಎಚ್ ಡಿ ಕುಮಾರಸ್ವಾಮಿ ಅವರು. ಹಾಗಾಗಿ ಟಿಕೆಟ್ ವಿಚಾರಕ್ಕೆ ಭಿನ್ನಾಭಿಪ್ರಾಯ ಎದುರಾಯಿತು ಅಂದ್ರೆ ಕಾಂಗ್ರೆಸ್ಗೆ ಹೆಚ್ಚು ಲಾಭವಾಗುವಂತ ಸಾಧ್ಯತೆ ಕೂಡ ಇದೆ. ಈಗಾಗಲೇ dk shivakumar ಅವರು ಕೂಡ ಹೇಳ್ತಾ ಇದ್ರು ನಾನೇ ಇಲ್ಲಿ ಅಭ್ಯರ್ಥಿ ಅಂತ. ಹಾಗಾಗಿ ಕಾಂಗ್ರೆಸ್ಗೆ ಲಾಭ ಆಗುವಂತ ಅವಕಾಶಗಳೇ ಹೆಚ್ಚು. ಹೀಗಾಗಿ ಸಿ ಪಿ ಯೋಗೇಶ್ವರ್ ಅವರ ಮನವೊಲಿಕೆ ಮಾಡಬೇಕು ಅಂತ ಜೆ ಡಿ ಎಸ್ ನಾಯಕರು ಸಾಕಷ್ಟು ಕಸರತ್ತನ್ನ ಮಾಡ್ತಿದ್ದಾರೆ. ಈಗ ಒಂದು ತಿಂಗಳಿಂದ ಕೂಡ ಅದೇ ನಿರಂತರವಾಗಿ ನಡೀತಾ ಇರುವಂತದ್ದು. ಎಚ್ ಡಿ ಕುಮಾರಸ್ವಾಮಿ ಅವರು ಬರ್ತಾರೆ, ನೀವು ಮೈತ್ರಿ ಧರ್ಮ ಪಾಲನೆ ಮಾಡಿದ್ರೆ ಟಿಕೆಟ್ ಕೊಡ್ತೀವಿ ಅಂತ ಒಂದ್ಸಲ ಹೇಳ್ತಾರೆ, ಇನ್ನೊಂದ್ಸಲ ಹೇಳ್ತಾರೆ ಇಲ್ಲ ಇಲ್ಲಿ ನಮ್ಮ ಜೆ ಡಿ ಎಸ್ ಅಭ್ಯರ್ಥಿಯನ್ನೇ ನಾವು ಕಣಕ್ಕಿಳಿಸ್ಬೇಕು ಅಂತ.
ಹೀಗಾಗಿ ಒಂದು ಯಾವುದಾದ್ರೂ ಒಳ್ಳೆ ಸ್ಥಾನವನ್ನ ಸಿ ಪಿ ಯೋಗೇಶ್ವರ್ ಅವರಿಗೆ ಕೊಡೋದ್ರ ಮೂಲಕ, ಅದರಲ್ಲೂ ಕೂಡ ಕೇಂದ್ರ ನಿಗಮ ಮಂಡಳಿಯಲ್ಲಿ ಒಂದು ಸ್ಥಾನವನ್ನ ಕೊಡಿಸೋದ್ರ ಮೂಲಕ ಸಿ ಪಿ ಯೋಗೇಶ್ವರ್ ಅವರನ್ನ ತಮ್ಮ ವಿಶ್ವಾಸಕ್ಕೆ ತೆಗೆದುಕೊಂಡು ಇಲ್ಲಿ ಜೆ ಡಿ ಎಸ್ ಅಭ್ಯರ್ಥಿಯನ್ನ ಕಣಕ್ಕಿಳಿಸ್ಬೇಕು ಅನ್ನುವಂಥ ಪ್ರಯತ್ನವನ್ನ ಮಾಡ್ತಿದ್ದಾರಂತೆ. ಯಾವ ರೀತಿ ಈ ಪ್ಲಾನ್ ಎಲ್ಲ ವರ್ಕೌಟ್ ಆಗುತ್ತೆ? ಎಚ್ ಡಿ ಕುಮಾರಸ್ವಾಮಿ ಅವರ ಈ ನಿರ್ಧಾರಕ್ಕೆ ಅಥವಾ ಈ ಪ್ಲಾನ್ಗೆ ಸಿ ಪಿ ಯೋಗೇಶ್ವರ್ ಅವರು ಒಪ್ಕೊಳ್ತಾರಾ? ಅವರ ಬೆಂಬಲಿಗ ನಾಯಕರು ಒಪ್ಕೊಳ್ತಾರಾ? ಬಿಜೆಪಿ ಕೂಡ ಪ್ರಬಲ, ಅದರಲ್ಲೂ J D S B J P ಅಂತ ಕಂಪೇರ್ ಮಾಡಿಕೊಂಡ್ರೆ ಬಿಜೆಪಿನೇ ಪ್ರಬಲವಾಗಿರುವಂಥದ್ದು. ಜೆ ಡಿ ಎಸ್ ಬಿಜೆಪಿಯ ಮೈತ್ರಿ ಧರ್ಮ ಪಾಲನೆ ಆಗಬೇಕು ಅನ್ನೋದು ಎಚ್ ಡಿ ಕುಮಾರಸ್ವಾಮಿ ಅವರ ಒತ್ತಾಯ. ಹೀಗಾಗಿ ಸದ್ಯಕ್ಕೆ ಇಷ್ಟೆಲ್ಲ ಡೆವಲಪ್ಮೆಂಟ್ಸ್ ಅಂತೂ ಒಳಗೊಳಗೆ ಆಗ್ತಾ ಇದ್ದಾವೆ. ಎಚ್ ಡಿ ಕುಮಾರಸ್ವಾಮಿ ಅವರು ಒಂದ್ ಕಡೆ ತಂಪಟ್ಟು ಬಿಡ್ತಾ ಇಲ್ಲ, ಮತ್ತೊಂದ್ ಕಡೆ ಸಿ ಪಿ ಯೋಗೇಶ್ವರ್ ಅವರು ಕೂಡ ನನಗೆ ಈ channapattana ಕ್ಷೇತ್ರದಿಂದ ನಾನು ಸ್ಪರ್ಧೆ ಮಾಡಲೇಬೇಕು ಅಂತಿದ್ದಾರೆ. ಹಾಗಾಗಿ ಇವರಿಬ್ಬರ ಮಧ್ಯೆ ಇರುವಂಥ ಒಂದು ರೀತಿ ಮುಸುಕಿನ ಗುದ್ದಾಟನೋ ಅಥವಾ ಬಹಿರಂಗವಾಗಿ ಇವ್ರು ಕೊಡ್ತಾ ಇರುವಂಥ ಹೇಳಿಕೆಗಳು ಇವೆಲ್ಲವೂ ಕೂಡ ಕಾಂಗ್ರೆಸ್ಗೆ ಹೆಚ್ಚು ಲಾಭವನ್ನ ತಂದುಕೊಡುವಂಥ ಅವಕಾಶಗಳೇ ಹೆಚ್ಚು. ಹಾಗಾಗಿ ಇದನ್ನ ಯಾವ ರೀತಿಯಾಗಿ ನಿಭಾಯಿಸ್ತಾರೆ, ಸಿ ಪಿ ಯೋಗೇಶ್ವರ್ ಅವರನ್ನ ತಮ್ಮ ವಿಶ್ವಾಸಕ್ಕೆ ತೆಗೆದುಕೊಂಡು ಅವರಿಗೊಂದು ಒಳ್ಳೆ ಸ್ಥಾನವನ್ನ ಕೊಡಿಸಿ ಇಲ್ಲಿ channapattana ಕ್ಷೇತ್ರದಲ್ಲಿ ಜೆ ಡಿ ಎಸ್ ಅಭ್ಯರ್ಥಿಯನ್ನೇ ಕಣಕ್ಕಿಳಿಸಿ ಗೆಲ್ಸ್ಕೊಂಡು ಬರ್ತಾರಾ ಎಚ್ ಡಿ ಕುಮಾರಸ್ವಾಮಿ ಅವರು? ಇದೆಲ್ಲ ಕೂಡ ಸದ್ಯಕ್ಕೆ ಒಂದು ಒಂದು ರೀತಿಯಾಗಿ ಪ್ರಶ್ನೆ ಆಗಿನೇ ಕಾಡ್ತಾ ಇದೆ. ನೋಡ್ಬೇಕಾಗುತ್ತೆ ಎಚ್ ಡಿ ಕುಮಾರಸ್ವಾಮಿ ಅವರು ಮತ್ತೆ ಮಾಜಿ ಸಚಿವ ಸಿ ಪಿ ಯೋಗೇಶ್ವರ್ ಅವರು ಇವರಿಬ್ಬರ ನಿರ್ಧಾರ ಏನಾಗುತ್ತೆ. ದೆಹಲಿ ಮಟ್ಟದಲ್ಲಿ ಕೂಡ ಚರ್ಚೆ ಆಗ್ತಾ ಇರೋದ್ರಿಂದ ವರಿಷ್ಠರು ಏನ್ ಹೇಳ್ತಾರೆ, ಏನ್ ಗೈಡ್ಲೈನ್ ಕೊಡ್ಬೋದು ಇವ್ರಿಗೆ, ಏನ್ ಇಬ್ರು ಏನ್ ಸೂಚನೆ ಕೊಡೋದ್ರ ಮೂಲಕ channapattana ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ನಿರ್ಧಾರ ತೆಗೆದುಕೊಳ್ತಾರೆ, ಇದೆಲ್ಲ ಕೂಡ ಸದ್ಯದ ಕುತೂಹಲ. ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಎಲ್ ಎನ್ ಸ್ವಾಮಿ. ಸ್ವಾಮಿ, ಈಗಾಗಲೇ ಎಚ್ ಡಿ ಕುಮಾರಸ್ವಾಮಿ ಅವರು ಮೈತ್ರಿ ಧರ್ಮದ ಪ್ರಕಾರ channapattana ಕ್ಷೇತ್ರಕ್ಕೆ ನಮ್ಮ ಅಭ್ಯರ್ಥಿನೇ ಆಗಬೇಕು ಜೆ ಡಿ ಎಸ್ ಕಡೆಯಿಂದಾನೇ ಅಂತಾರೆ. ಮತ್ತೊಂದು ಕಡೆ ಸಿ ಪಿ ಯೋಗೇಶ್ವರ್ ಅವರು ನಾನು ಈ ಕ್ಷೇತ್ರ ಬಿಟ್ಕೊಡಲ್ಲ ಅಂತಾರೆ. ಇವರಿಬ್ಬರ ಫೈಟ್ ಇಂದ ಒಂದ್ ಕಡೆ ಕಾಂಗ್ರೆಸ್ಗೆ ಲಾಭ ಆಗ್ಬಹುದು ಅನ್ನುವಂಥ ಚರ್ಚೆ ಕೂಡ ಇದೆ. ವರಿಷ್ಠರು ಏನ್ ಹೇಳ್ತಾರೆ? ಸಿ ಪಿ ಯೋಗೇಶ್ವರ್ ಅವ್ರಿಗೆ ಬೇರೆ ಏನಾದ್ರೂ ಸ್ಥಾನ ಸಿಗುವಂತ ಸಾಧ್ಯತೆ ಇದೆಯಾ?
ಸೌಖ್ಯ, ಸದ್ಯ channapattana ಉಪಚುನಾವಣೆ ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ. ಒಂದು ಕಡೆ ಆ ಕುಮಾರಸ್ವಾಮಿಯವರ ರಾಜೀನಾಮೆಯಿಂದ ತೆರವಾಗಿರುವಂತಹ ಒಂದು ಕ್ಷೇತ್ರಕ್ಕೆ ಜೆಡಿ ಎನ್ ಡಿ ಎ ಅಭ್ಯರ್ಥಿಯಾಗಿ ಯಾರು ಕಣಕ್ಕಿಳಿತಾರೆ ಅನ್ನೋದು ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ. ಈಗಾಗಲೇ ಸಾಕಷ್ಟು ಚರ್ಚೆ ಕೂಡ ಆಗ್ತಾ ಇದೆ. ದೆಹಲಿ ಮಟ್ಟದಲ್ಲಿ ಮಾಜಿ ಸಚಿವ ಸಿ ಪಿ ಯೋಗೇಶ್ವರ್ ಈಗಾಗಲೇ ಒಂದೆರಡು ಬಾರಿ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿದ್ದಾರೆ. ಇಡೀ ಬಿಜೆಪಿ ರಾಜ್ಯ ನಾಯಕರನ್ನ ಕರೆದುಕೊಂಡು ಹೋಗಿ ಸಹ ಮನವೊಲಿಸುವಂತ ಒಂದು ಕೆಲಸ ಮಾಡಿ ತೆರೆಮರೆಯ ಕಸರತ್ತುಗಳು ಕೂಡ ಜೋರಾಗಿದೆ. ಆದ್ರೆ ಮತ್ತೊಂದು ಕಡೆ ಜೆಡಿಎಸ್ ಭದ್ರಕೋಟೆ ಆಗಿದೆ channapattana. ಚನ್ನಪಟ್ಟಣದಲ್ಲಿ ಮತ್ತೆ ಜೆಡಿಎಸ್ ಬಾವುಟ ಹಾರಿಸ್ಬೇಕು, ಜೆಡಿಎಸ್ ಅಭ್ಯರ್ಥಿಯನ್ನ ಗೆಲ್ಸ್ಕೊಳ್ಬೇಕು ಎಂಬ ಪಣವನ್ನ ಜೆಡಿಎಸ್ ವರಿಷ್ಠರು ಪಟ್ಟಿರೋ ತೊಟ್ಟಿರುವಂತದ್ದು. ಹೀಗಾಗಿ ಒಂದು ಕಡೆ ಭಿನ್ನಾಭಿಪ್ರಾಯಗಳು, ಒಂದು ಕಡೆ ಟಿಕೆಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಕಸರತ್ತುಗಳು, ಈ ಎಲ್ಲವೂ ಕೂಡ ಎನ್ ಜೆಡಿಎಸ್ ಹಾಗೂ ಬಿಜೆಪಿ ನಾಯಕರಿಗೆ ಒಂದಿಷ್ಟು ಟೆನ್ಷನ್ ಆಗಿರೋದು ಮೇಲ್ನೋಟಕ್ಕೆ ಸ್ಪಷ್ಟ ಆಗ್ತಾ ಇದೆ. ಯಾಕೆಂದ್ರೆ ಆ ಬೆಂಗಳೂರು ಗ್ರಾಮಾಂತರ ಸೋಲು, ಅಂದ್ರೆ ಲೋಕಸಭಾ ಚುನಾವಣೆಯಲ್ಲಿ ಬೆಂಗಳೂರು ಗ್ರಾಮಾಂತರ ಸೋಲನ್ನ channapattana ಕ್ಷೇತ್ರವನ್ನ ಗೆಲ್ಲುವುದರ ಮೂಲಕ ಸ್ಥಾನ ಕೊಡಬೇಕು ಎಂಬ ವಿಚಾರವನ್ನ ಇಟ್ಕೊಂಡಿದ್ದಾರೆ ಆ ಕಾಂಗ್ರೆಸ್ ನಾಯಕರು. ಅದರಲ್ಲೂ D C M D K Shivakumar ಅಂತೂ ನಾನೇ ಅಭ್ಯರ್ಥಿ, ಇಲ್ಲಿಗೆ ನಾ channapattana ಉಪಚುನಾವಣೆಗೆ ನಾನೇ ಅಭ್ಯರ್ಥಿ ಅಂತ ಈಗಾಗ್ಲೇ ಆ ಪ್ರಚಾರವನ್ನ ಪರೋಕ್ಷವಾಗಿ ಪ್ರಚಾರವನ್ನ ಶುರು ಮಾಡಿದ್ದಾರೆ. ಒಂದ್ ರೀತಿ ರಣತಂತ್ರಗಳನ್ನ ಹೆಣಿತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಮತ್ತೆ ಎನ್ ಡಿ ಎ ಅಭ್ಯರ್ಥಿಯ ಆಯ್ಕೆ ವಿಚಾರದಲ್ಲಿ ಗೊಂದಲವಾದ್ರೆ ಕಾಂಗ್ರೆಸ್ನವ್ರಿಗೆ ವರದಾನ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಹಾಗಾಗಿ ಮುನ್ನೆ ಎಚ್ಚರಿಕೆಯನ್ನು ವಹಿಸಿಕೊಂಡಿರುವಂತಹ ಆ ಕೇಂದ್ರ ಸಚಿವ ಕುಮಾರಸ್ವಾಮಿ ಸಾಕಷ್ಟು ಒಂದು ಮುನ್ನೆಚ್ಚರಿಕೆಯ ನಡೆಗಳನ್ನ ಇಡ್ತಾ ಇರುವಂತದ್ದು. ಒಂದು ಕಡೆ ಆ ಸಿ ಪಿ ಯೋಗೇಶ್ವರ್ ನಾನೇ ಅಭ್ಯರ್ಥಿ ಎಂಬ ಹೇಳಿಕೆಯನ್ನ ಕೊಡ್ತಾ ಇರೋದಕ್ಕೂ ಕೂಡ ಈಗಾಗಲೇ ಬ್ರೇಕ್ ಹಾಕಿದ್ದಾರೆ. ಅಂದ್ರೆ ಮೈತ್ರಿ ಧರ್ಮ ಪಾಲನೆ ಮಾಡಬೇಕು, ಮೈತ್ರಿ ಧರ್ಮ ಪಾಲನೆ ಮಾಡೋದಕ್ಕೆ ಹೈಕಮಾಂಡ್ ನಾಯಕರ ಜೊತೆ ನಾನು ಮಾತಾಡಿ ನಿರ್ಧಾರ ಸ್ಪಷ್ಟಪಡಿಸ್ತೀನಿ ಅಂತ ಈಗಾಗಲೇ ಆ ಸಂದೇಶವನ್ನ ರವಾನೆ ಮಾಡಿರುವಂತದ್ದು. ಈ ನಡುವೆ ಕೂಡ ಟಿಕೆಟ್ ಕಸರತ್ತಿಗಾಗಿ ಸಿ P ಯೋಗೇಶ್ವರ್ ಸಾಕಷ್ಟು ಒಂದು ಆ ತಂತ್ರ ಕಸರತ್ತುಗಳನ್ನ ಮಾಡ್ತಾ ಇದ್ದಾರೆ.
Okay
ಹೀಗಾಗಿ ಅವರ ಒಂದು ಭಿನ್ನಾಭಿಪ್ರಾಯ ಜೊತೆಗೆ ವಿಶ್ವಾಸಕ್ಕೆ ತೆಗೆದುಕೊಂಡು ಜೆಡಿಎಸ್ ಅಭ್ಯರ್ಥಿಯನ್ನೇ channapattana ಕ್ಷೇತ್ರದಲ್ಲಿ ನಿಲ್ಲಿಸಬೇಕು ಎಂಬ ನಿರ್ಧಾರಕ್ಕೆ ಆ ಜೆಡಿಎಸ್ ವರಿಷ್ಠರು ಬಂದಿರುವಂತದ್ದು.
okay
ಭಿನ್ನಾಭಿಪ್ರಾಯ ಶಮನ ಹಾಗೂ ಸಿ ಪಿ ಯೋಗೇಶ್ವರ್ಗೆ ವಿಶ್ವಾಸಕ್ಕೆ ತೆಗೆದುಕೊಂಡು ಅವರಿಗೆ ಕೇಂದ್ರ ಮಟ್ಟದಲ್ಲಿ ನಿಗಮ ಮಂಡಳಿ ಸ್ಥಾನವನ್ನು ಕೊಡಿಸಿ ಆ ಅಧಿಕಾರವನ್ನು ಕೊಡಿಸುವಂತ ಸಂದರ್ಭದಲ್ಲಿ ಅವರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಬೋದು ಎಂಬ ನಿರ್ಧಾರಕ್ಕೆ ಬಂದು ಭಿನ್ನಾಭಿಪ್ರಾಯಕ್ಕೆ ಶಮನ ಹಾಗೂ ಜೆಡಿಎಸ್ ಅಭ್ಯರ್ಥಿಯನ್ನ ಕಣಕ್ಕಿಳಿಸೋದಕ್ಕೆ ನಿರ್ಧಾರಕ್ಕೆ ಬಂದಿರುವಂತದ್ದು.
Thank you ಸ್ವಾಮಿ ಡೀಟೇಲ್ಸ್ಗೆ.